ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. bhagyalakshmi ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ನೋಡಮ್ಮ ಭಾಗ್ಯ, ಇವಾಗ ಈ ತನ್ವಿ ಇದ್ದಾಳಲ್ಲ, ಇದನ್ನೆಲ್ಲ ಆರ್ಡರ್ ಮಾಡೋಕ್ಕಿಂತ ಮುಂಚೆನೆ ಅವಳು ಯೋಚನೆ ಮಾಡ್ಬೇಕಿತ್ತು. ಹಾಳು ಮುಳು ಏನೇನೋ ಆರ್ಡರ್ ಮಾಡ್ಬಿಟ್ಟು ಇವಾಗ ಎಷ್ಟೊಂದು ದುಡ್ಡಾಗಿದೆ ಅಂತ ಕುಸುಮ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ, ಅತ್ತೆ ತಪ್ಪು ತಿಳ್ಕೊಬೇಡಿ, ಇವಾಗ ಅವಳು ಆರ್ಡರ್ ಮಾಡಿದಾಳಲ್ಲ ಅತ್ತೆ, ಇದಕ್ಕೆ ಇಷ್ಟೊಂದು ದುಡ್ಡು ಆಗುತ್ತೆ ಅಂತ ನಮ್ಗೆ ಮುಂಚೆನೆ ಗೊತ್ತಿತ್ತಲ್ವಾ ಅತ್ತೆ, ಹಾಗಾಗಿ ಇವಾಗ ನಾವು ಇಷ್ಟೊಂದು ಕೂಗಾಡೋದು ಬೇಕಿಲ್ಲ ಅಂತ ಅನ್ಸುತ್ತೆ ಅಂತ ಭಾಗ್ಯ ಕುಸುಮನ ಸಮಾಧಾನ ಮಾಡ್ತಾ ಇರ್ತಾಳೆ. ಎಲ್ಲ ಆಗಿರೋದು ಈ ತನ್ವಿಯಿಂದಾನೆ ಅಂತ ಕುಸುಮ ತನ್ವಿಗೆನೆ ಬೈತಾ ಇರ್ಬೇಕಾದ್ರೆ, ಹ್ಮ್ ಹ್ಮ್ ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಎಲ್ಲದನ್ನು ಕೂಡ ನನ್ ಮೇಲೇನೆ ಎತ್ತಾಕ್ತಾ ಇದ್ದಾರೆ ಅಂತ ಆ ಕಡೆ ಈ ಕಡೆ ನೋಡ್ಕೊಂಡು ಹೇಳ್ತಾ ಇರ್ತಾಳೆ, ಕುಸುಮನಿಗೆ ಬೈತಾ ಇರ್ತಾಳೆ. ಆಗ ಅವಳು ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ಆಗ ಅಲ್ಲಿ ತಾಂಡವ್ ಬಂದು ಕೂತ್ಕೊಂಡಿರ್ತಾನೆ. ಆಗ ಅವಳು, ಅಮ್ಮ ನೋಡಮ್ಮ ಅಲ್ಲಿ ಪಪ್ಪ ಬಂದಿದ್ದಾರೆ ಅಂತ ಹೇಳ್ಬಿಡ್ತಾರೆ. ಇತ್ತ ಮನೆಯವರು ಎಲ್ರು ಕೂಡ ಒಂದ್ಸರಿ ಶಾಕ್ ಆಗ್ಬಿಟ್ಟು ತಾಂಡವ್ ಕಡೆಗೆ ನೋಡ್ತಾ ಇರ್ತಾರೆ. ಆಗ ತನ್ವಿ, ಓ ಹೇಗಿದ್ರು ಕೂಡ ಪಪ್ಪ ಬಂದಿದಾರಲ್ಲ ಇಲ್ಲಿಗೆ, ನಾವಿರೋ ಕಡೆನೆ ಬಂದ್ಬಿಟ್ಟಿದ್ದಾರೆ, ಇವಾಗ ಹೇಗಿದ್ರು ಅಮ್ಮ ಪಪ್ಪನಿಗೆ ನಾನ್ ಇವಾಗ ನೈಂಟಿ ಒನ್ ಪರ್ಸೆಂಟ್ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ರೆ ಪಪ್ಪ ಅಂತ ತುಂಬಾನೇ ಖುಷಿ ಆಗ್ಬಿಟ್ಟು ನನ್ಗೆ ಏನೇನ್ ಬೇಕೋ ಅದನ್ನೆಲ್ಲ ಅವರೇನೆ ಕೊಡ್ಸ್ಬಿಡ್ತಾರೆ. ನಿಮ್ ತರ ಯಾರು ಅವರು ಅದಕ್ಕೆ ಎಷ್ಟು ರೇಟು ಇದಕ್ಕೆ ಎಷ್ಟು ರೇಟು ಅಂತ ಕೇಳಲ್ಲ, ಪಾರ್ಟಿನೇ ಪಾರ್ಟಿನೇ ಮಾಡ್ಬೋದು ನಾನು. ಅಮ್ಮ ನಾನು ಹೋಗ್ಬಿಟ್ಟು ಪಪ್ಪನಿಗೆ ನಾನು ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ ಪಪ್ಪನ ಹತ್ರ ಹೇಳ್ಬಿಡ್ತೀನಿ ಅಂತ ತನ್ವಿ ಅಲ್ಲಿಂದ ಎದ್ದೇಳಕ್ಕೆ ಹೋಗ್ತಾಳೆ. ಆಗ ಭಾಗ್ಯ, ಇರು, ಅವ್ರೇನು ಅಲ್ಲಿ ಯಾರ ಹತ್ರನೂ ಇವಾಗ ಮಾತಾಡ್ತಿದಾರಲ್ವಾ, ಅವ್ರ ಮಾತುಕತೆ ಎಲ್ಲ ಮುಗಿಲಿ, ಆಮೇಲೆ ಬೇಕಾದ್ರೆ ನೀನು ಹೋಗುವಿ ಅಂತೆ ಅಂತ ಭಾಗ್ಯ ಅವಳನ್ನ ತಡಿತಾಳೆ. ಆಗ ತನ್ವಿ ಮಾತ್ರ, ಇರಮ್ಮ ಅವ್ರು ಇವಾಗ ನಾನ್ ಇಷ್ಟೊಂದ್ ಮಾರ್ಕ್ಸ್ ತಗೊಂಡಿದ್ದೀನಿ ಅಂತ ಖುಷಿ ಆದಿದ್ರೆ ಅವ್ರು ತುಂಬಾನೇ ಸೆಲೆಬ್ರೇಟ್ ಮಾಡ್ತಾರಮ್ಮ, ಅವ್ರು ಅವ್ರು ಯಾರ ಹತ್ರನಾದ್ರೂ ಮಾತ್ಕೊಳ್ಳಿ ಮಾತಾಡ್ಕೊಳ್ಳಿ, ನಾನ್ ಮಾತ್ರ ಹೋಗ್ಬಿಟ್ಟು ಹೇಳೇ ಹೇಳ್ತೀನಮ್ಮ, ನಾನ್ ಪಪ್ಪನ ಹತ್ರ ಪಾರ್ಟಿ ಕೇಳೇ ಕೇಳ್ತೀನಿ, ಇವತ್ತಂತೂ ಇಲ್ಲಿಂದ ಏನನ್ನು ತಿಂದೆ ವಾಪಸ್ ಹೋಗೋ ಮಾತೇ ಇಲ್ಲಮ್ಮ, ಈ ಅಜ್ಜಿ ಜೊತೆಗೆ ಇದ್ದಿದ್ರೆ ಸುಮ್ನೆ ಅವ್ರು ಏನನ್ನು ಕೊಡ್ಸಲ್ಲ, ಸುಮ್ನೆ ಗಲಾಟೆ ಮಾಡ್ತಾ ಇರ್ತಾರೆ, ನಾನ್ ಹೋಗ್ಬಿಟ್ಟು ಪಪ್ಪನ ಹತ್ರನೇ ಹೇಳ್ತೀನಿ ಅಂತ ಹೇಳ್ಕೊಂಡು ಅವಳು ಅಲ್ಲಿಂದ ಓಡ್ಕೊಂಡು ತಾಂಡವ್ ಹತ್ರ ಬರ್ತಾ ಇರ್ತಾಳೆ. ನೋಡಿ ಮಿಸ್ಟರ್ ತಾಂಡವ್, ಇವಾಗ ನೀವು ನಮ್ಮ ಹತ್ರ ಡಿಮ್ಯಾಂಡ್ ಮಾಡಿದಿರಲ್ಲ, ಈ ಪೇ ಸ್ಕೇಲ್ ಇದೆಯಲ್ವಾ, ಇದ್ರದಿಂದ ನಾವಿನ್ನ ಒಂದ್ ಮೂರ್ನಾಲ್ಕು ಎಂಪ್ಲಾಯಿನೇ ಕೆಲ್ಸಕ್ಕೆ ಇಟ್ಕೊಂಡ್ಬಿಟ್ಟು ಅವರಿಗೇನೆ ಪೇ ಮಾಡ್ಬೋದು. ಅಷ್ಟೊಂದು ಇವಾಗ ನೀವು ಡಿಮ್ಯಾಂಡ್ ಮಾಡ್ತಿದ್ದೀರಾ. ಅದು ಅಲ್ಲದೆ ನನ್ಗೆ ಇವಾಗ ನಿಮ್ಗೆ ಕೊಡೋದು ಅಮೌಂಟ್ ಏನು ದೊಡ್ಡ ವಿಷಯ ಅಲ್ಲ, ಆದ್ರೆ ನಿಮ್ಮ ಹತ್ರ ಇವಾಗ ಈ ಆಟಿಟ್ಯೂಡ್ ಇದೆ ನೋಡಿ, ಇದೇ ಇವಾಗ ಪ್ರಾಬ್ಲಮ್ ಆಗಿರೋದು. ನಿಮ್ಮಂತ ಈ ಅಷ್ಟೊಂದು ಆಟಿಟ್ಯೂಡ್ ಇದ್ರೆ ನಿಮ್ಗೆ ನಮ್ಮ ಹತ್ರ ಅಲ್ಲ ಮಾತ್ರ ಅಲ್ಲ ಎಲ್ಲನೂ ಕೂಡ ಕೆಲಸ ಸಿಗೋದು ತುಂಬಾನೇ ಕಷ್ಟ ಆಗುತ್ತೆ ಮಿಸ್ಟರ್ ತಾಂಡವ್. ಅದು ಅಲ್ಲದೆ ನಿಮ್ಗೆ ಸ್ವಲ್ಪನೂ ಕೂಡ ನಿಯತ್ತೇ ಇಲ್ಲ ಅಂತ ಅನ್ಸುತ್ತೆ. ಇವಾಗ ಅಷ್ಟು ವರ್ಷ ಆ ಕಂಪನಿಯಲ್ಲಿ ಕೆಲಸ ಮಾಡಿದೀರಾ ಅಂತ ಹೇಳ್ತೀರಾ, ಆದ್ರೆ ಆ ಕಂಪನಿ ಬಗ್ಗೆನೇ ಬಂದ್ಬಿಟ್ಟು ಇವಾಗ ನಮ್ಮ ಹತ್ರನೇ ನನ್ನ ಎದುರುಗಡೆನೆ ಏನೇನೋ ಹೇಳ್ತಾ ಇದ್ದೀರಾ. ಒಂದ್ ವೇಳೆ ನಾನ್ ಇವಾಗ ಕೆಲಸ ಕೊಟ್ಟದಿದ್ರೆ ಇವಾಗ ನನ್ ಕಂಪನಿಯಲ್ಲೂ ಕೂಡ ಕೆಲಸ ಮಾಡ್ಕೊಂಡು ನಾಳೆ ನಮ್ ಕಂಪನಿ ಬಿಟ್ಟು ಇನ್ನೂ ಒಂದ್ ಕಡೆ ಇನ್ನೂ ಒಂದ್ ಕಡೆ ಹೋದವ್ರು ಕೂಡ ನಮ್ ಕಂಪನಿ ಬಗ್ಗೆನೂ ಕೂಡ ನೀವು ಇದೇ ತರನೇ ಚೀಪ್ ಆಗಿನೇ ಮಾತಾಡ್ತೀರಲ್ವಾ ಮಿಸ್ಟರ್ ತಾಂಡವ್. ಹಾಗಾಗಿ ಇವಾಗ ನಿಮ್ಗೆ ನಿಯತ್ತುನು ಕೂಡ ಇಲ್ಲ. ಹಾಗಾಗಿ ನಿಮ್ಮಂತವರಿಗೆ ಕೆಲ್ಸಕ್ಕೆ ಇಟ್ಕೊಳ್ಳೋದಿದ್ರೆ ತಾಂಡವಂತೂ ಕೋಪ ಬಂದ್ಬಿಟ್ಟು, ರೀ ಮಿಸ್ಟರ್, ಕೆಲ್ಸ ಕೊಡೋ ಹಾಗ ಇದ್ರೆ ಕೊಟ್ಬಿಡಿ, ಇಲ್ಲ ಅಂತಂದ್ರೆ ಸುಮ್ನೆ ಎದ್ದು ಹೋಗ್ತಾ ಇರಿ. ಇವಾಗ ಏನೇನೋ ಬಾಯಿ ಬಂದಂಗ್ ಮಾತಾಡಿದ್ರೆ ಸುಮ್ನೆ ಚೆನ್ನಾಗಿರಲ್ಲ. ನೀವೇನು ಸುಮ್ ಸುಮ್ನೆ ನನ್ಗೆ ಅಷ್ಟೊಂದು ಸಂಬಳ ಕೊಡ್ತಾ ಇದ್ದೀರಾ? ನೋಡಿ, ನಾನ್ ಮಾಡೋ ಕೆಲ್ಸದ ಮೇಲೇನೆ ನೀವು ನನ್ಗೆ ಪೇಮೆಂಟು ಮಾಡ್ಬೇಕಾಗಿರೋದು. ಅಷ್ಟು ಅಷ್ಟು ಚೆನ್ನಾಗ್ ನಾನ್ ಕೆಲ್ಸ ಮಾಡ್ತೀನಿ. ನಾನ್ ಮುಂಚೆ ಇವಾಗ ಕೆಲ್ಸ ಮಾಡಿರೋ ಕಡೆ ಎಂತೆಂತ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ನೆಲ್ಲ ನಾನ್ ಹ್ಯಾಂಡಲ್ ಮಾಡಿದೀನಿ ಗೊತ್ತಾ ನಿಮ್ಗೆ ಅಂತ ತಾಂಡವ್ ಮತ್ತೆ ತನ್ ಬಗ್ಗೆನೇ ತಾನು ಕೊಚ್ಕೊಳಕ್ ಹೋಗ್ತಾನೆ. ಸಾಕು ಮಿಸ್ಟರ್ ತಾಂಡವ್, ನೀವು ಎಂತೆಂತ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಅನ್ನು ಕೂಡ ಹ್ಯಾಂಡಲ್ ಮಾಡಿರ್ಬೋದು, ಆದ್ರೆ ನಿಮ್ಗೆ ಸ್ವಲ್ಪನೂ ಕೂಡ ಮಾನವೀಯತೆ ಇಲ್ಲ, ಕನಿಷ್ಠ ಪ್ರಜ್ಞೆನೂ ಕೂಡ ಇಲ್ಲ. ಸೊ ಹಾಗಾಗಿ ನಿಮ್ಮಂತಹ ಆರೋಗನ್ಸ್ ಇರೋರನ್ನ ನಮ್ ಕಂಪನಿಯಲ್ಲಿ ನಾವು ಯಾವತ್ತೂ ಕೂಡ ಕೆಲ್ಸಕ್ಕೆ ಇಟ್ಕೊಂಡು ನಿಮ್ಮಂತವ್ರನ್ನ ಎಂಟರ್ಟೈನ್ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾರೆ ಅವರು. ಆಗ ತಾಂಡವಂತೂ ಹೋಗಿ ಹೋಗಿ ಎಲ್ಲಿಗೆ ಹೋಗ್ತೀರಾ, ಹೋಗಿ ಹೋಗಿ, ಇವಾಗ ನೀವು ಒಂದ್ ನಮ್ಗೇನು ಕೆಲ್ಸ ಕೊಟ್ಟಿಲ್ಲ ಅಂತಂದ್ರೆ ಏನಾಯ್ತು? ನನ್ಗಿರೋ ಟ್ಯಾಲೆಂಟ್ಗೆ ನನ್ನ ಹತ್ರ ಎಂತ ಎಂತ ಒಳ್ಳೆ ಒಳ್ಳೆ ಎಂ ಎನ್ ಸಿ ಕಂಪನಿಗಳು ನನ್ಗೆ ನಾಳೆನೆ ಕರೆದು ಬಿಟ್ಟು ಕೆಲ್ಸ ಅವರೇನೆ ಕೊಟ್ಬಿಡ್ತಾರೆ, ನಾನ್ ಕೇಳ್ದಷ್ಟು ಸಂಬಳನು ಕೂಡ ಕೊಟ್ಬಿಡ್ತಾರೆ. ನೀವು ರಿಜೆಕ್ಟ್ ಮಾಡಿದ್ರೆ ಏನಾಯ್ತಂತೆ, ನಿಮ್ ಮುಂದೆನೆ ನಾನು ಎಂತ ಒಂದ್ ಒಳ್ಳೆ ಕಂಪನಿಯಲ್ಲಿ ಕೆಲ್ಸಕ್ಕೆ ಸೇರ್ಕೊಂತೀರಾ ಅಂತ, ಆಮೇಲೆ ಆ ಕಂಪನಿನ ಹೇಗ್ ನಾನು ಹೈ ಪ್ರೊಫೈಲ್ ತಗೊಂಡ್ ಹೋಗ್ತೀನಂತ ನೀವೇನೆ ಆಮೇಲೆ ನೋಡ್ಕೊಂಡು ಅದನ್ನ ಹೊಟ್ಟೆಗಿಚ್ಚ್ ಪಡ್ತೀರಾ ಅಂತ ತಾಂಡವ್ ಅವ್ರು ಹೋದ್ರ ಮೇಲೂ ಕೂಡ ಎಗರಾಡ್ತಾ ಇರ್ತಾನೆ. ಆಗ ತನ್ವಿಗ ಅಲ್ಲಿ ಬಂದ್ಕೊಂಡು ಪಪ್ಪ ಅಂತ ಕರಿತಾಳೆ. ತನ್ವಿ ವಾಯ್ಸನ್ನು ಕೇಳ್ಕೊಂಡು ತಾಂಡವ್ ಒಂದ್ಸರಿ ಶಾಕ್ ಆಗ್ಬಿಟ್ಟು ತನ್ವಿ ಕಡೆ ತಿರುಗ್ಬಿಟ್ಟು, ಏನ್ ತನ್ವಿ ನೀನು ಇಲ್ಲಿಗಾಕ್ ಬಂದಿದ್ಯಾ ಅಂತ ತಾಂಡವ್ ಕೇಳ್ತಾನೆ. ಅದು ಪಪ್ಪ, ಇವತ್ತು ಎಕ್ಸಾಮ್ ರಿಸಲ್ಟ್ ಬೇರೆ ಬಂತಲ್ವಾ ಪಪ್ಪ, ನಾನು ನೈಂಟಿ ವರ್ಷ ನೈಂಟಿ ಒನ್ ಪರ್ಸೆಂಟ್ ತಗೊಂಡಿದೀನಿ ಪಪ್ಪ, ಹಾಗಾಗಿ ಮನೆಯವ್ರೆಲ್ರ ಜೊತೆ ಅದನ್ನ ಸೆಲೆಬ್ರೇಟ್ ಮಾಡೋಣ ಅಂತ ನಾನ್ ಇಲ್ಲಿಗೆ ಬಂದಿದ್ದೀನಿ ಅಂತ ತನ್ವಿ ಹೇಳ್ತಾಳೆ. ಅದ್ ಸರಿ ಪಪ್ಪ, ನೀವೇನ್ ಇಲ್ಲಿ ಬಂದಿರೋದು ಅಂತ ತಾಂಡವ್ ಹತ್ರ ತನ್ವಿ ಕೇಳ್ತಾಳೆ. ನಾನಾ ಒಂದ್ ಇಂಟರ್ವ್ಯೂ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಪಪ್ಪ, ಇವತ್ತು ನಾನು ನೈಂಟಿ ಒನ್ ಪರ್ಸೆಂಟ್ ತಗೊಂಡಿದ್ದೀನಿ, ನಿಮ್ ಕಡೆ ಏನನ್ನು ನಿಮ್ ಕಡೆಯಿಂದ ನನ್ಗೆ ಏನನ್ನು ಕೂಡ ಪಾರ್ಟಿ ಕೊಡ್ಸಲ್ವಾ ಅಂತ ತನ್ವಿ ಕೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಮನೆಯವರೆಲ್ರೂ ಕೂಡ ಬಂದ್ಬಿಡ್ತಾರೆ. ಮನೆಯವ್ರನ್ನೆಲ್ಲ ನೋಡ್ಬಿಟ್ಟು ತಾಂಡವಂತೂ ತುಂಬಾನೇ ಹಾಗೆ ಶಾಕ್ ಆಗ್ಬಿಟ್ಟು ಹಾಗೆ ನಿಂತ್ಕೊಂಡಿರ್ತಾನೆ. ಏನ್ ಬಾವ ಇಲ್ಲಿಗೆ ಕೆಲ್ಸ ಹುಡ್ಕೊಂಡು ಬಂದಿದ್ದೀರಾ ಅಂತ ಅನ್ಸುತ್ತೆ, ಇಂಟರ್ವ್ಯೂಗೆ ಬಂದಿದ್ದೀರಾ ಅಂತ ಅನ್ಸುತ್ತೆ, ಆದ್ರೆ ಪಾಪ ಅವರು ಹಾಗೇನೆ ಎದ್ದೋಗ್ಬಿಟ್ರು, ಮುಖಕ್ಕೆ ತುಂಬಾ ಚೆನ್ನಾಗಿ ಮಂಗಳಾರತಿನೂ ಬೇರೆ ಮಾಡ್ದಾಗಿತ್ತು, ಯಾಕ್ ಬಾವ ರಿಜೆಕ್ಟ್ ಮಾಡ್ಬಿಟ್ರಾ ಅಂತ ಪೂಜಾ ಕೇಳ್ತಾ ಇರ್ತಾಳೆ. ಆಗ ತಾಂಡವಂತೂ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾನೆ. ಅಲ್ಲಪ್ಪ ರಾಜ, ಮೊನ್ನೆ ಅಲ್ಲಿಂದ ಕೆಲ್ಸ ಬಿಟ್ಟು ಬರುವಾಗ ನಾನು ಅಂತ ಕೆಲ್ಸ ಮಾಡಿದೀನಿ, ನಿಮ್ಮ ಹತ್ರ ಇಂಥ ಕೆಲ್ಸ ಮಾಡಿದೀನಿ, ನನ್ಗೆ ಮುಂದೆ ಅಷ್ಟೊಳ್ಳೆ ಕಂಪನಿಯಲ್ಲಿ ಕೆಲ್ಸ ಸಿಗುತ್ತೆ, ನಿಮ್ದು ಒಂದೇ ಕಂಪನಿ ಮಾತ್ರ ಅಲ್ಲ, ಹಾಗೆ ಹೀಗೆ ಅಂತ ಅಲ್ಲಿ ಏನನ್ನೋ ದೊಡ್ಡ ದೊಡ್ಡದಾಗಿ ಮಾತಾಡ್ ಬಂದೆ. ಆದ್ರೆ ಇಲ್ಲಿ ನೋಡಿದ್ರೆ ಅವರೇನೆ ನಿನ್ನ ಕೆಲ್ಸಕ್ಕೆ ಬೇಡ ಅಂತ ಹೇಳ್ಕೊಂಡು ನಿನ್ನ ಮುಖಕ್ಕೇನೆ ಉಗ್ದ್ಬಿಟ್ಟು ಹೋದ್ರು, ಅಂತದ್ ಏನಪ್ಪ ಆಯ್ತು ರಾಜ ಅಂತ ಕುಸುಮ ಕೇಳ್ತಾ ಇರ್ತಾರೆ. ಅಲ್ಲ ಕಣೋ ತಾಂಡವ್, ಅದಕ್ಕೆ ಹೇಳೋದು ಕರ್ಮ ಅಂತ. ಕರ್ಮ, ಈ ಕರ್ಮ ಅನ್ನೋದಿದೆ ನೋಡು, ಯಾರನ್ನು ಕೂಡ ಸುಮ್ನೆ ಬಿಡಲ್ಲ. ನೀನು ಕೆಲ್ಸ ಮಾಡ್ತಿರುವಾಗ ಎಷ್ಟು ಅಹಂಕಾರದಿಂದ ದುರಂಕಾರದಿಂದ ನೀನು ಮೆರಿತಾ ಇದ್ದೆ, ಭಾಗ್ಯನಿಗೆ ನೀನು ಎಷ್ಟು ಕಷ್ಟ ಕೊಟ್ಟಿದೀಯ, ಅವಳನ್ನ ಎಷ್ಟು ಅವಳ ಪಾಡಿಗೆ ಅವಳು ಇದ್ದಿದ್ರು ಕೂಡ ಆ ಮನೆ ಹಾಳಿ ಶ್ರೇಷ್ಠ ಜೊತೆಗೇನೆ ಸೇರ್ಕೊಂಡು ಈ ಭಾಗ್ಯನಿಗೆ ನೀನು ಒಂದ ಎರಡರಲ್ಲಿ ನೀನು ಅಯ್ಯೋ ಅಂತ ಅನ್ಸಿದ್ಯಾ. ಇವಾಗ ಅದಕ್ಕೆಲ್ಲ ನಿನ್ಗೆ ಈ ಜನ್ಮದಲ್ಲೇನೆ ಕೂಡ ಶಿಕ್ಷೆ ಆಗ್ಬೇಕಲ್ವಪ್ಪ, ಅದೇ ಅದೇ ನೀನ್ ಇವಾಗ ಅನುಭವಿಸ್ತಾ ಇರೋದು ನೋಡು. ಇಷ್ಟು ಮಾತ್ರ ಅಲ್ಲ, ಮುಂದೆನೂ ಕೂಡ ನೀನು ಅನುಭವಿಸೋದು ತುಂಬಾನೇ ಇದೆ ಕಣಪ್ಪ ಅಂತ ಕುಸುಮ ಹೇಳ್ತಿದ್ದಂಗೆನೆ ಆಗ ತಾಂಡವ್ಗಂತೂ ತುಂಬಾನೇ ಕೋಪ ಬಂದ್ಬಿಟ್ಟು, ಅಯ್ಯೋ ಸಾಕಮ್ಮ, ಇವಾಗ ಸಾಕ್ ಮಾಡ್ತೀಯಾ, ನಾನ್ ಆಲ್ರೆಡಿ ಇವಾಗ ಟೆನ್ಷನ್ ಅಲ್ಲಿ ಇದ್ದೀ ಇದೀನಿ, ಮತ್ತೆ ಏನಾದ್ರೂ ಇವಾಗ ನನ್ ಕೋಪನ ಮತ್ತೆ ನೆತ್ತಿಗೇರ್ಸೋ ತರ ಏನಾದ್ರೂ ನೀನ್ ಒಂದೇ ಇನ್ನ ಒಂದೇ ಒಂದ್ ಮಾತಾಡದಿದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಅಮ್ಮ ಅಂತ ಹೇಳ್ಕೊಂಡು ಗಟ್ಟಿಯಾಗಿ ತಾಂಡವ್ ಕೂಗಾಡ್ತಾ ಇರ್ತಾನೆ. ಆಗ ಕುಸುಮ ಅವರು, ಏನು ಮಾಡಕ್ಕಾಗುತ್ತೆ, ಏನು ಮಾಡಕ್ಕಾಗುತ್ತೆ, ನಿನ್ನತ್ರ ಏನು ಮಾಡಕ್ಕಾಗಲ್ಲ, ಇವಾಗ ಖಾಲಿ ನಿನ್ನತ್ರ ಇನ್ನ ಏನ್ ಮಾಡಕ್ಕೂನು ಆಗಲ್ಲ, ಇರೋದೆಲ್ಲ ಕಳ್ಕೊಂತ ಹೋಗೋದು ಅಷ್ಟೇ. ಇವಾಗ ಕೆಲ್ಸ ಕಳ್ಕೊಂಡಿ ಅಲ್ವಾ, ಇನ್ನು ಮುಂದೆ ನೋಡು ಜೀವನದಲ್ಲಿ ನೀನು ಇವಾಗ ಆ ಮಿಡ್ಕ್ಲಾಡಿ ಹಿಂದೆ ಹೋಗಿದ್ದಕ್ಕೆ ನನ್ಗೆ ಸುಖ ನೆಮ್ಮದಿ ಶಾಂತಿ ಸಿಗುತ್ತೆ ಅಂತ ನೀನು ಎಲ್ಲದೂ ಕೂಡ ಭ್ರಮೆಯಲ್ಲಿ ಇದೆಯಲ್ವಾ, ಅದೆಲ್ಲ ಭ್ರಮೆ ಕಣೋ. ಇವಾಗ ಸದ್ಯದಲ್ಲೇನೆ ಕೂಡ ನೀನು ಆ ಮನೆ ಹಾಳಿ ಶ್ರೇಷ್ಠ ಇದ್ದಾಳಲ್ವಾ, ಅವಳು ಸಾವಾಸ ಸಾಕು ನನ್ಗೆ, ಅವಳು ವಿಷಯನೇ ನನಗ್ ಬೇಡ ಅಂತ ನೀನು ಅವಳನ್ನ ಬಿಟ್ಬಿಟ್ಟು ಮತ್ತೆ ನೀನು ನಮ್ ಜೊತೆಗೆ ಬರೋದು ದಿನ ದೂರ ಏನೂ ಇಲ್ಲ, ಹತ್ರದಲ್ಲೇನೆ ಇದೆ. ನೋಡ್ತಾ ಇರು ಬೇಕಾದ್ರೆ, ಈ ಅಮ್ಮ ಹೇಳಿರೋ ಮಾತನ್ನ ಬೇಕಾದ್ರೆ ಬರ್ದಿಡ್ಕೋ ಬರ್ದಿಡ್ಕೋ, ನಾನ್ ಹೇಳ್ದಂಗೆನೆ ಆಗೋದು ಅಂತ ಕುಸುಮ ಹೇಳ್ತಾ ಇರ್ತಾರೆ. ಆಗ ತಾಂಡವ್ಗಂತೂ ಕೋಪ ಬಂದ್ಬಿಟ್ಟು, ಅಮ್ಮ ಇವಾಗ ಸಾಕ್ ಮಾಡ್ತೀಯ ಅಮ್ಮ, ಇದೇ ಇಲ್ಲಿ ನಿಂತ್ಕೊಂಡಿದ್ದಾಳೆ ನೋಡು ನಿನ್ ಮುದ್ದಿನ ಸೊಸೆ, ಇವಾಗ ಇವಳೇನೋ ಒಗ್ಗರಣೆ ಹಾಕ್ಬಿಟ್ಟು ಇವಾಗ ಅಲ್ಲೇನೆ ಕೆಲ್ಸ ತಕೊಂಡು ಯಾವ್ದೋ ದೊಡ್ಡದು ಇವಾಗ ಮೆರೆಸ್ತಾ ಇದ್ದಾಳಲ್ಲ ನಿಮ್ಮನ್ನೆಲ್ಲ, ಅದೆಲ್ಲ ಏನು ಶಾಶ್ವತ ಅಂತ ಅನ್ಕೊಂಡಿದ್ಯಾ? ಅದ್ಯಾವ್ದನ್ನು ಕೂಡ ಶಾಶ್ವತ ಅಲ್ಲ. ಅಮ್ಮಮ್ಮ ಅಂತಂದ್ರೆ ಅವಳು ಎಷ್ಟು ದುಡಿಬೋದು ಆ ಒಗ್ಗರಣೆ ಹಾಕೋ ಕೆಲಸದಿಂದ, ಅದ್ರ ಪಟ್ಟು ನಾನು ಹತ್ತು ಹತ್ತು ಪಟ್ಟು ನಾನು ಇವಾಗ ಈ ಕೆಲಸದಿಂದ ದುಡಿತೀನಿ. ಈ ಕೆಲಸ ಹೋದ್ರೆ ಏನಾಯ್ತಂತೆ, ನನ್ನ ಹತ್ರ ಇವಾಗ ಬೇಕಾದಷ್ಟು ಕೆಲಸ ಇದೆ, ಒಂದ್ ಒಳ್ಳೆ ಕೆಲ್ಸಕ್ಕೆ ಸೇರ್ಬಿಟ್ಟು ಇವಳಕ್ಕಿಂತ ಇಲ್ಲಿ ನಿಂತ್ಕೊಂಡಿದ್ದಾಳೆ ನೋಡು ಈ ಎಮ್ಮೆ ಭಾಗ್ಯ ಇದ್ದಾಳಲ್ಲ, ಇವಳಕ್ಕಿಂತ ನಾನು ಹತ್ತರಷ್ಟು ಅಲ್ಲಲ್ಲ ನೂರಷ್ಟು ಜಾಸ್ತಿ ಸಂಬಳನ ನಾನ್ ತಗೊಂಡೇ ತಗೊಂತೀನಿ. ಅದು ಅಲ್ಲದೆ ಮತ್ತೆ ನಾನು ಆ ಮನೆಗ್ ಬರೋದು, ಆ ಶ್ರೇಷ್ಠನ ಬಿಟ್ಬಿಟ್ಟ ಅದ್ ಮಾತ್ರ ಸಾ ಎಂದಿಗೂ ಕೂಡ ಸಾಧ್ಯ ಇಲ್ಲ. ನೀನು ಹೀಗೆ ಕಣ್ಸನ್ನೇ ಕಾಣ್ತಾ ಇರು, ಹೋಗಿ ಹೋಗಿ ಮತ್ತೆ ನಾನ್ ಆ ಮನೆಗ್ ಬಂದ್ಬಿಟ್ಟು ಈ ಎಮ್ಮೆ ಜೊತೆಗೆ ಮತ್ತೆ ನಾನು ಸಂಸಾರ ಮಾಡೋದ, ಇವಳ ಜೊತೆಗೆ ಇವಳ ಜೊತೆಗೆ ಸಂಸಾರ ಮಾಡಕ್ ಆಗಲ್ಲ ಅಂತಾನೆ ತಾನೇ ನಾನು ಸುಖ ಶಮದಿ ನೆಮ್ಮದಿನ ಸಂತೋಷನ ಹುಡುಕೊಂಡು ನಾನು ಶ್ರೇಷ್ಠ ಜೊತೆಯಿಂದ ಜೊತೆಗೆ ಈ ಮಾ ಮನೆಯಿಂದ ನಾನು ವಾಪಸ್ ಬಂದ್ಬಿಟ್ಟು ಅವಳನ್ ತಾನೇ ನಾನ್ ಮದುವೆ ಆಗಿರೋದು, ಮತ್ತೆ ಯಾವುದೇ ಕಾರಣಕ್ಕೂ ಆ ಮನೆ ಮೆಟ್ಲೆ ನಾನು ಹತ್ತಲ್ಲ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಪೂಜಾ ಅಂತೂ ಜೋರಾಗಿ ನಗಾಡ್ಕೊಂಡು, ಏನ್ ಬಾವ ಎಷ್ಟೊಂದು ಜೋರಾಗಿ ನೀವು ಚೆನ್ನಾಗಿನೇ ಕಾಮಿಡಿ ಮಾಡ್ತೀರಾ, ಏನ್ ಬಾವ ನೀವು ನಮ್ಮ ಅಕ್ಕನ್ಕಿಂತ ಹತ್ತರಷ್ಟು ನೂರಷ್ಟು ಚೆನ್ನಾಗಿರೋ ಜಾಬ್ ಅನ್ನ, ಸ್ಯಾಲ್ರಿ ಇರೋ ಜಾಬ್ ಅನ್ನ ನೀವು ತಗೊಂತೀರಾ, ಏನ್ ಬಾವ ಇವಾಗ ಕೆಲ್ಸ ಬಿಟ್ಟು ಆಲ್ರೆಡಿ ಇವಾಗ ಎರಡ್ ಮೂರ್ ದಿನ ಆಯ್ತು, ಇನ್ನ ಒಂದು ನಿಮ್ಮ ಹತ್ರ ಇಂಟರ್ವ್ಯೂ ಪಾಸ್ ಮಾಡಿ ಒಂದ್ ಒಳ್ಳೆ ಕೆಲ್ಸನೇ ನಿಮ್ಮಕ್ಕೆ ತಗೊಳಕ್ಕಾಗಿಲ್ಲ, ನಾವೇ ನೋಡಿದ್ವಲ್ವಾ ಬಾವ, ಇವಾಗ ನಿಮ್ ಮುಖಕ್ಕೇನೆ ಹೇಗ್ ಅವ್ರು ಉಗಿದ್ಬಿಟ್ಟು ಹೋದ್ರು ಅಂತ. ಅಲ್ಲ ಅಮ್ಮ, ಮತ್ತೆ ನೀನ್ ಮನೇಲಿ ಬೇರೆ ಹೇಳ್ತಿದ್ದೆ ನಿಮ್ಮ ಅಕ್ಕನ್ ತರ ಅಲ್ಲ ಬಾವ, ನಿಮ್ಮ ಅಕ್ಕ ಆದ್ರೆ ಒಂದ್ ಕೆಲ್ಸ ಹೋದ್ರೆ ಇನ್ನೊಂದ್ ಕೆಲ್ಸ ತಗೊಳಕ್ಕೆ ಹೆಣಗಾಡ್ತಾಳೆ, ಆದ್ರೆ ನಿಮ್ ಬಾವ ಅಲ್ಲಿ ಇಲ್ಲಿ ಇಲ್ಲ ಅಂತಂದ್ರೆ ಏನು, ಇನ್ನೂ ಒಂದ್ ಕಡೆ ಅವರಿಗೆ ಒಳ್ಳೆ ಕೆಲ್ಸನೇ ಪಟ್ ಅಂತ ಸಿಗುತ್ತಂತ ಹೇಳ್ದೆ. ಆದ್ರೆ ನೋಡು, ನೋಡ್ದಿ ಅಲ್ವಾ?